ರಾಜಕೀಯದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದಂತಹ sm krishna ಅವರ ಅಗಲಿಕೆ ಇಂದು. ಸೊ ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅಶ್ವಥ್ ನಾರಾಯಣ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ರಾಜಕೀಯವಾಗಿ ಅವರಿಂದ ಕಲಿತಂತಹ ಪಾಠಗಳು ಅನ್ನ ನೆನಪಿಸ್ಕೊಳ್ಳೋದಾದ್ರೆ ಇವತ್ತಿಗೆ.
ನಿಜಕ್ಕೂ ಒಬ್ಬ ಧೀಮಂತ ನಾಯಕ ಅಂದರೆ ಅದು ಸನ್ಮಾನ್ಯ sm krishna ಅವರು. ಎಲ್ಲ ಸ್ಥಾನದಲ್ಲಿ ಅವರು ಯಾವುದೇ ಎಲ್ಲ ಸ್ಥಾನದಲ್ಲಿದ್ದರು, ಎಲ್ಲ ಸ್ಥಾನದಲ್ಲಿ ಸಮಾಧಾನದಿಂದ, ಏನು ಆವೇಶಭರಿತವಾಗಲ್ಲ, ಉದ್ವೇಗಕ್ಕೊಳಗಾಗದೆ ಅವರ ನಡವಳಿಕೆಗಳು, ಅವರ ಮಾತು ಇವೆಲ್ಲವೂ ನಮಗೆಲ್ಲ ಸ್ಫೂರ್ತಿದಾಯಕವಾಗಿರುತ್ತೆ. ಹಾಗಾಗಿ ಇಂಥ ಪರಿಪೂರ್ಣವಾದಂಥ ವ್ಯಕ್ತಿತ್ವನೇ ಉಳ್ಳಂಥವರೇ ಸನ್ಮಾನ್ಯ sm krishna ಅವರು. ಮತ್ತು ರಾಜಕೀಯ ಹೊರತುಪಡಿಸು ಹೇಗೊಂದು ವ್ಯಕ್ತಿತ್ವಗಳನ್ನ ಬೆಳೆಸ್ಕೊಳ್ಬೇಕು ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ ಆಗಿದ್ದರು. ಹಾಗಾಗಿ ಅವರ ಅಗಲಿಕೆ ಇಡೀ ನಾಡಿಗೆ ತುಂಬಲಾರ್ದ ನಷ್ಟ ಮತ್ತು ಅವ್ರ ಕುಟುಂಬದವರಿಗೆ ಇದನ್ನೆಲ್ಲ ಭರಿಸುವಂಥ ಶಕ್ತಿ ಭಗವಂತ ಕೊಡಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿನೂ ಕೋರುತ್ತಾನೆ.
ಸರ್, ನಿಮ್ಮ ಮತ್ತು ಅವರ ಒಡನಾಟ ಅಂದರೆ ಮಾತಾಡುವಾಗ ರಾಜಕೀಯ ವಿಷಯವಾಗಿ ಅಥವಾ ಏನಾದರೂ ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ನಿಮಗೆ ಅವ್ರು ಕೊಟ್ಟಂತಹ ಒಂದು ಸಲಹೆ ಸೂಚನೆ ಏನಾದರೂ ನೆನಪಿದೆಯಾ ಅಂತ?
ಏನಿದ್ರು ಅವರು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋಂಥದ್ದು. ಈ ಹೆಚ್ಚು ರಾಜಕೀಯ ಅನ್ನೋಕ್ಕಿಂತ ಕನ್ಸ್ಟ್ರಕ್ಟಿವ್ ಗವರ್ನೆನ್ಸು, ಒಳ್ಳೆ ಯೋಜನೆಗಳು, ಒಳ್ಳೆ ಕಲ್ಪನೆಗಳು, ಒಳ್ಳೆ ವಿಚಾರಗಳು, ಒಳ್ಳೆ ಮಾತುಗಳು ಹೆಚ್ಚಾಗಿ ಕಾಣ್ತಿದ್ವು. ಹಾಗಾಗಿ ಅವರು ಪೊಲಿಟಿಕ್ಸ್ ಅನ್ನೋಂಥವ್ರು ಬಿ ರೆಲೆವೆಂಟ್, ಒಳ್ಳೇದನ್ನು ಮಾಡಿ, ಒಳ್ಳೆಯವ್ರ ಜೊತೆ ಇರ್ರಿ, ಒಳ್ಳೆ ಕೆಲಸ ಮಾಡಿ ಅನ್ನುವಂಥದ್ದೇ ಭಾಳ ಸ್ಪಷ್ಟವಾಗಿ ಕೊಡ್ತಿದ್ದಂಥ ಅವ್ರ ಸಂದೇಶವಾಗಿತ್ತು.
ಸರ್, ಮತ್ತೆ ಇನ್ನು ಈಗ ಏನಾದರೂ ಬೇರೆ ವಿಚಾರ ಅಂತ ಹೇಳಿ ಬಂದಾಗ ಅಥವಾ ಅವರ ಮನೆಯವರನ್ನ ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅವರ ಅಗಲಿಕೆ ದಿನದಂದು ಅವರ ನೆನಪುಗಳನ್ನು ಯಾವ ರೀತಿ ನೆನೆಸ್ಕೊಳ್ತೀರಿ?
ನೋಡಿ, ಅವರು ವ್ಯಕ್ತಿತ್ವವನ್ನು ಯಾವಾಗಲೂ ನಾವು ಸ್ಫೂರ್ತಿದಾಯಕವಾಗಿ ತೊಗೊಳ್ಬೇಕು. ಅವರು ಒಂದು ಮಾದರಿ ವ್ಯಕ್ತಿ ಇದ್ದರು. ಹಾಗಾಗಿ ಇವತ್ತಿನ ಈ ರಾಜಕೀಯ ಒಂದು ಪಾತಾಳಕ್ಕೆ ಬಂದುಬಿಟ್ಟಿದೆ. ಹಾಗಾಗಿ ಇವತ್ತು ಅವರು ಈ ಸಂದರ್ಭದಲ್ಲಂತೂ ವಿಶೇಷವಾಗಿ ಅವರು ಯಾವಾಗಲೂ ಸ್ಫೂರ್ತಿದಾಯಕವಾಗಿರ್ತಾರೆ. ಆ ಸ್ಫೂರ್ತಿನ ಇಟ್ಕೊಂಡು ನಾವು ಆ ಉತ್ತಮ ವ್ಯಕ್ತಿತ್ವಗಳನ್ನು ನಾವೇ ಅಳವಡಿಸ್ಕೊಂಡು ನಾವು ಬೆಳಿಬೇಕು, ನಮ್ಮ ನಡವಳಿಕೆಗಳು ಚೆನ್ನಾಗಿರಬೇಕು, ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಿನಿಂದ ದ್ವೇಷ ವೈಮನಸ್ಸನ್ನು ಬಿಟ್ಟು sm krishna ಅವರಂಥ ವ್ಯಕ್ತಿತ್ವನ ನಾವು ಅಳವಡಿಸ್ಕೊಳ್ಳುವಂಥದ್ದು ಆಗಬೇಕು.
ಸೊ ಇದಿಷ್ಟು ಅಶ್ವಥ್ ನಾರಾಯಣ ಅವರ ಮಾತುಗಳು. ಸೊ ಅವರ ಒಂದು ವ್ಯಕ್ತಿತ್ವವನ್ನು ನಾವು ಕೂಡ ಅಳವಡಿಸ್ಕೊಳ್ಬೇಕು. ಸೊ ಅವರು ಅವರ ಜೊತೆಗೆ ಹಂಚ್ಕೊಂಡಂತಹ ಕೆಲವು ನೆನಪುಗಳನ್ನು ನಮ್ಮ ಜೊತೆ ಶೇರ್ ಮಾಡಿದ್ರು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.